ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಈಗ ಈಗಿತ್ಲಾಗೆ ಟ್ರೆಂಡಲ್ಲಿರೋವಂಥ ಮಿಷನ್ನು ಈ ರೀತಿ ಎಲೆಕ್ಟ್ರಿಕಲ್ ಮಿಷನ್. ಇದನ್ನು ಮೇಂಟೈನ್ ಹೇಗೆ ಮಾಡಬೇಕು ಅನ್ನೋದನ್ನು ನಾನಿವತ್ತು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋಗಳನ್ನು ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾವು ಈ ಮಿಷನನ್ನು ಕ್ಲೀನ್ ಮಾಡೋದನ್ನು ಇವತ್ತು ತೋರಿಸ್ತೀನಿ. ಅದೇ ನಾವು ಮೇಂಟೈನ್ ಹೇಗೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಬಾಳಿಕೆ ಬರುತ್ತೆ. ನಂದು ಇದು ಹತ್ತು ವರ್ಷಗಳು ಆಯಿತು ಈ ಮಿಷನ್ ತಗೊಂಡು, ಏನೂ ಕೂಡ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಾನು ಇನ್ನೊಂದು ಮಿಷನನ್ನು ತೊಗೊಂಡಿದ್ದೀನಿ, ಅದರ ಬಗ್ಗೆನೂ ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಅದು ಹೇಗೆ, ಏನು ವರ್ಕ್ ಆಗುತ್ತೆ, ಏನೇನಿದೆ ಅದರೊಳಗಡೆ ಅನ್ನೋದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ಹಳೆ ಮಿಷನ್ ಅಂತ ಇದ್ದಾಗ ಇದರ ಮೇಲಿನ ಲವ್ ಹೋಗೋದಿಲ್ಲ ಅಲ್ವಾ, ಅದಕ್ಕಾಗಿ ಹೇಳಿದ್ದು. ಇದನ್ನು ನಾವು ಈಗ ಮೇಂಟೈನ್ ಮಾಡೋಣ. ಇಷ್ಟು ವರ್ಷ ಆದರೂ ನನ್ನ ಹತ್ರ ಏನೂ ಆಗದೆ ಚೆನ್ನಾಗಿ ಇನ್ನೂ ಸ್ಟಿಚ್ ಮಾಡಲಿಕ್ಕೆ ಬರ್ತಿದೆ ಅಂತಂದರೆ ನಾನು ಯಾವ ರೀತಿಯಾಗಿ ಇದನ್ನು ಮೇಂಟೈನ್ ಮಾಡಿದ್ದೀನಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ನೀವು ಕೂಡ ನಿಮ್ಮ ಮಿಷನನ್ನು ಇದೇ ರೀತಿಯಾಗಿ ಮೇಂಟೈನ್ ಮಾಡ್ಬೋದು. ಫಸ್ಟು ನಾವು ಒಂದು ಮೂಲೆಯನ್ನು ಬಿಡದೆ ಅಷ್ಟನ್ನು ಕೂಡ ಪೂರ್ತಿಯಾಗಿ ಒರೆಸ್ಕೊಬೇಕು. ತುಂಬ ಕ್ಲೀನಾಗಿ ಇಡೀ ಮಿಷನನ್ನು ಕೂಡ ಒರೆಸ್ಕೋಬೇಕು. ಪೂರ್ತಿ ಒರೆಸ್ಕೊಂಡು ಬರ್ತೀನಿ ನೋಡಿ. ನಾರ್ಮಲ್ ನಮ್ಮದು ಲೆಗ್ಗಿನ್ಸ್ ಇರುತ್ತಲ್ಲ, ಲೆಗ್ಗಿನ್ಸ್ ಬಟ್ಟೆಯಲ್ಲಿ ನಾವು ಈ ರೀತಿಯಾಗಿ ಒರೆಸ್ಕೊಂಡ್ರೆ ತುಂಬ ನೀಟಾಗಿ ಚೆಂದ ಕ್ಲೀನ್ ಆಗುತ್ತೆ. ಬಟ್ಟೆಯಲ್ಲಿ ಪೂರ್ತಿ ಕ್ಲೀನ್ ಆದಮೇಲೆ ನಾವು ನೈಲ್ ಪಾಲಿಷ್ ರಿಮೂವರ್ ಅದರಿಂದನೂ ಕೂಡ ಈ ಮೇಲ್ಗಡೆ ಕಲೆನೆಲ್ಲ ತೆಕ್ಕೊಬೋದು. ಅಂದರೆ ಸ್ವಲ್ಪ ಹೌದು ಅಲ್ಲ ಅನ್ನಂಗೆ ಸ್ವಲ್ಪ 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 ಗಲೀಜಾಗಿರುತ್ತಲ್ಲ, ಅದನ್ನು ತೆಕ್ಕೋಬೋದು. ಇಲ್ಲ ಅಂತಂದರೆ ನಮ್ಮ ಹತ್ರ ವೆಟ್ ಟಿಶ್ಯೂ ಇದ್ದರೆ ಇನ್ನೂ ಈಸಿಯಾಗಿ ಕ್ಲೀನಾಗಿ ಆಗುತ್ತೆ. ಅದರಿಂದನೂ ಕೂಡ ನಮ್ಮ ಮಿಷನನ್ನು ಪೂರ್ತಿಯಾಗಿ ಹೊರಭಾಗದಲ್ಲಿ ನಾವು ಕ್ಲೀನ್ ಮಾಡ್ಕೊಬೋದು. ನೋಡಿ, ಹೀಗೆ ಹೊರಗಡೆ ಏನೇನು ಗಲೀಜಾಗಿರುತ್ತಲ್ಲ ಅದಿಷ್ಟು ಕೂಡ ಕ್ಲಿಯರ್ ಆಗುತ್ತೆ. ಆ ನಂತರ ನಾವು ಕೈಯಿಂದ ಹಿಡ್ಕೊಂಡಿದ್ದು, ಎಲ್ಲೋ ಇಟ್ಟಿದ್ದು, ಧೂಳಾಗಿದ್ದು, ಬಟ್ಟೆಯ ಸಣ್ಣ ಸಣ್ಣ ಚೂರುಗಳು ಏನೇನೋ ಇಟ್ಟು ಸ್ವಲ್ಪ ಧೂಳಾಗಿರುತ್ತಲ್ಲ, ನಾರ್ಮಲ್ ಬಟ್ಟೆಯಲ್ಲಿ ಒರೆಸಿದ್ರೂ ಹೋಗುತ್ತೆ. ನಾವು ನೀರು ಹಾಕಿ ಈ ರೀತಿ ಮಿಷನ್ಗಳನ್ನು ಒರೆಸ್ಬಾರ್ದು. ಎಲ್ಲರೂ ಒಂದು ಚೂರು ಒಳಗಡೆ ಹೋದರೂ ಕೂಡ ನಮಗೆ ಆ ಮಿಷನ್ ಹಾಳಾಗ್ಬಿಡುತ್ತೆ. ಏನಾದರೂ ತುಂಬ ಕಲೆ ಆಗಿದೆ, ಹೋಗದೇ ಇರೋ ಕಲೆ ಆಗಿದೆ ಅಂತಂದರೆ ನೀವು ಅದನ್ನು ನೈಲ್ ಪಾಲಿಷ್ ರಿಮೂವರ್ ಇರುತ್ತಲ್ಲ, ಅದನ್ನು ಹಾಕಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಬೋದು. ಇನ್ನು ಉಳಿದಿದ್ದನ್ನು ಈ ರೀತಿ ವೆಟ್ ಟಿಶ್ಯೂದಲ್ಲಿ ಹೀಗೆ ಒರೆಸ್ಕೊಂಬಿಟ್ರೆ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ನಾನು ನಿಮಗೆ ಈಗ ಹೊರಗಡೆ ಮಾಡೋದು ತೋರಿಸ್ತಾ ಇದ್ದೀನಿ, ಒಳಗಡೆನೂ ಕೂಡ ಇನ್ ಡೀಟೇಲ್ ಆಗಿ ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ.
ನಾವು ಹೀಗೆ ಕ್ಲೀನು ಅಟ್ಲೀಸ್ಟ್ ಒಂದು ತಿಂಗಳಿಗೆ ಈ ರೀತಿಯಾಗಿ ಡೀಪ್ ಕ್ಲೀನ್ ಮಾಡೋದ್ರಿಂದ ಮಿಷನ್ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈ ಮಿಷನ್ ಈ ಹತ್ತು ವರ್ಷ ಆಗಿದೆ ಅಂತ ಎಲ್ಲಾದರೂ ಹೇಳಲಿಕ್ಕೆ ಆಗುತ್ತಾ ಫ್ರೆಂಡ್ಸ್? ತುಂಬ ನೀಟಾಗಿ ಇದೆ. ಮತ್ತು ನಾವು ಈ ಡಸ್ಟ್ ಏನಾಗುತ್ತೆ ಇಲ್ಲಿ ನಮಗೆ ಏನೂ ಆಗಿಲ್ಲ ಅಂತ ಅಂದ್ಕೊತೀವಿ, ಬಟ್ ಅದು ಹಾಗೆ ಹಾಗೇ ಒಳಗಡೆ ಹೋಗಿಬಿಡುತ್ತೆ. ಒಳಗಡೆ ಹೋದ್ಬಿಟ್ರೆ ಕ್ಲೀನ್ ಮಾಡೋದು ತುಂಬ ಕಷ್ಟ. ಆದರೂ ಇದ್ರ ಒಳಗಡೆನೂ ಎಷ್ಟು ಡಸ್ಟ್ ಇರುತ್ತೆ ಅನ್ನೋದನ್ನು ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಹೀಗೆ ಪೂರ್ತಿಯಾಗಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಈಗ ಪೂರ್ತಿ ಮಿಷನನ್ನು ಕೂಡ ಇದು ಮಾಡಿ ಆಯಿತು. ಈಗ ಇಲ್ಲಿ ಬಾಬಿನ್ ಇರುತ್ತಲ್ಲ, ಬಾಬಿನ್ ಹತ್ರ ತೆಗಿಬೇಕು, ಬಾಬಿನನ್ನು ತೆಕ್ಕೊಬೇಕು. ಹಾಗೆ ಈ ಸೂಜಿ ಸೂಜಿಯ ಫೂಟ್ ಏನಿರುತ್ತಲ್ಲ ಅದನ್ನು ಕೂಡ ರಿಮೂವ್ ಮಾಡ್ಕೊಬೇಕು. ಆಮೇಲೆ ಈ ಎರಡು ಸ್ಕ್ರೂನ ತೆಕ್ಕೋಬೇಕು. ಈಗ ನಾವು ಒಂದು ಕಾಯಿನನ್ನು ತಗೊಂಡು, ಇದಕ್ಕೆ ಸ್ಕ್ರೂ ಡ್ರೈವರ್ ಸಿಗುತ್ತೆ ಇರುತ್ತೆ, ನಮ್ಮ ಹತ್ರ ತಕ್ಷಣ ಸಿಗಲಿಲ್ಲ ಅಂತಂದರೆ ಈ ರೀತಿಯಾಗಿ ಕಾಯಿನನ್ನು ತಗೊಂಡು ಟರ್ನ್ ಮಾಡ್ಕೊಬೋದು. ಇದೇನು ಟೈಟ್ ಏನು ತುಂಬ ಟೈಟ್ ಇರೋದಿಲ್ಲ. ಹೀಗೆ ಮಾಡಿಕೊಂಡು ಇದನ್ನು ಎತ್ಕೊಬೇಕು, ಇದನ್ನು ಎತ್ಕೊಬೇಕು. ನೋಡಿ ಒಳಗಡೆ ಹೀಗೆ ಇರುತ್ತೆ. ನಾನು ರೆಗ್ಯುಲರಾಗಿ ಕ್ಲೀನ್ ಮಾಡ್ತಾ ಇರೋದ್ರಿಂದ ಅಷ್ಟೇನು ಕೊಳಕು ಏನೂ ಇಲ್ಲ, ಆದ್ರೂ ನಾವು ಕ್ಲೀನ್ ಮಾಡಬೇಕಾಗತ್ತೆ. ಜಸ್ಟ್ ನಾರ್ಮಲ್ ಏನು ಮಾಡಬೇಕೀಗ, ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಬೇಕು. ಇಲ್ಲಿ ಒಳಗಡೆ ಎಲ್ಲ ಜಸ್ಟ್ ಹೀಗೆಲ್ಲ ಒರೆಸ್ಕೋಬೇಕು. ಕೆಲವೊಂದು ನೋಡಿ, ಈಗ ಇಲ್ಲಿ ನೋಡಿ, ಇಲ್ಲಿ ಚೂರು ದಾರದ ಚೂರುಗಳಿದೆ. ಇದಕ್ಕೆ ಇನ್ನೊಂದು ಬೆಸ್ಟ್ ಐಡಿಯಾ ಹೇಳ್ತೀನಿ. ನಿಮ್ಮಲ್ಲಿ ಇಯರ್ ಬಡ್ ಹೇಗೂ ಇದ್ದೇ ಇರುತ್ತೆ, ಅದನ್ನು ಜಸ್ಟ್ ಹೀಗೆ ಇಲ್ಲೆಲ್ಲ ಕ್ಲೀನ್ ಮಾಡಿದ್ರೆ ಇಲ್ಲೆಲ್ಲ ದಾರ ಚೂರೇ ಸಿಕ್ಕಾಕ್ಕೊಂಡಿರುತ್ತೆ ನೋಡಿ ಹೀಗೆ. ಮತ್ತು ಇಲ್ಲೆಲ್ಲ ಒಳಗಡೆ ಹೀಗೆಲ್ಲ ದಾರ ಸಿಕ್ಕಾಕ್ಕೊಂಡಿರುತ್ತೆ, ಅದೆಲ್ಲ ಕ್ಲೀನ್ ಆಗುತ್ತೆ ಚಂದ ಮಾಡಿ. ಒಳ್ಳೆ ಕ್ವಾಲಿಟಿ ಇಯರ್ಬಡ್ ತೊಗೊಳ್ಳಿ, ಇಲ್ಲ ಅಂತಂದರೆ ಪೂರ್ತಿ ನೋಡಿ ಇದು ಒಳ್ಳೆ ಕ್ವಾಲಿಟಿದೇ, ಬಟ್ ಆದರೂ ಒಳಗಡೆ ಎಲ್ಲ ಹಾಕಿ ಮಾಡಿದಾಗ ಪೂರ್ತಿ ಬಿಚ್ಚಿ ಬಂದು ಇದಾಗಬಾರ್ದು, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಹೀಗೆಲ್ಲ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದ ಪೂರ್ತಿಯಾಗಿ ಮಿಷನ್ನು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ನೋಡಿ. ಹೀಗೆಲ್ಲ ಇಲ್ಲೆಲ್ಲ ದಾರದ ಚೂರುಗಳು ಸಿಕ್ಕಾಕೊಂಡಿರುತ್ತೆ. ಇಲ್ಲಿ ನೋಡಿ ದಾರ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿಯಾಗಿ. ಮತ್ತು ಈ ಕಡೆ ತಿರುಗಿಸ್ಕೊಳ್ಳೋಣ.
ಹೀಗೆ ಪೂರ್ತಿ ಡೀಟೇಲಾಗಿ ಕ್ಲೀನ್ ಮಾಡಬೇಕು. ಇಲ್ಲಿ ಒಳಗಡೆದು ಸ್ಕ್ರೂ ಎಲ್ಲ ಇದೆಯಲ್ಲ, ಈ ಸ್ಕ್ರೂನೆಲ್ಲ ತೆಗಿಲಿಕ್ಕೆ ಹೋಗಬೇಡಿ. ತೆಗೆದ್ರೆ ಹಾಕೋದು ಕಷ್ಟ ಆಗಿಬಿಡುತ್ತೆ. ನಾವು ಇಷ್ಟು ಮಾತ್ರ ಮಾಡ್ಬೋದು. ಇನ್ನು ಹೆಚ್ಚು ಅಂದರೆ ಇದನ್ನು ತೆಕ್ಕೊಬೋದು, ಇದನ್ನು ತೆಕ್ಕೊಂಡು ಇಲ್ಲೂ ಕೂಡ ಕ್ಲೀನ್ ಮಾಡ್ಬೋದು. ಅದನ್ನು ಬಿಟ್ಟು ಹೊರತುಪಡಿಸಿ, ಇಷ್ಟನ್ನು ಹೊರತುಪಡಿಸಿ ಮತ್ತು ಯಾವುದನ್ನು ಕೂಡ ತೆಗಿಲಿಕ್ಕೆ ಹೋಗಬೇಡಿ. ತೆಗೆದ್ರೆ ಹಾಕೋದು ತುಂಬ ಕಷ್ಟ ಆಗಿಬಿಡುತ್ತೆ. ನೋಡಿ, ಎರಡೂ ಕಡೆಯೂ ಕೂಡ ಪೂರ್ತಿ ಗಲೀಜಾಯಿತು. ಇನ್ನೊಂದು ಇಯರ್ಬಡ್ ತೊಗೊಬರೋಣ. ನೋಡಿ, ಇಲ್ಲೆಲ್ಲ ಸಿಕ್ಕಾಕ್ಕೊಂಡಿದೆ. ಅದಿಷ್ಟನ್ನು ಒಳಗಡೆ ಹೀಗೆ ಡೀಟೇಲಾಗಿ ನಿಧಾನಕ್ಕೆ ಕ್ಲೀನ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೊಲಿಗೆಗಳು ಚೆನ್ನಾಗಿ ಬರುತ್ತೆ, ಮತ್ತು ಎಲ್ಲಾರು ದಾರಗಳು ಸಿಕ್ಕಾಕೊಂಡ್ರೂ ಕೂಡ ಅದು ಕ್ಲಿಯರಾಗಿ ಹೋಗುತ್ತೆ. ನೋಡಿ, ಈ ಥರ ಇದರೊಳಗಡೆನೂ ದುಗ್ಳು ಕುತ್ಕೊಂಡು ಕೆಲವೊಂದು ಸರಿ ಸ್ಟಿಚ್ ಚೆನ್ನಾಗೇ ಬರ್ತಾ ಇರೋದಿಲ್ಲ. ಅಂಥ ಸಮಯದಲ್ಲಿ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಸಿಯಾಗಿ ಎಲ್ಲ ಕ್ಲೀನ್ ಆಗುತ್ತೆ. ಅಷ್ಟೆಲ್ಲ ಧೂಳೇನು ಇಲ್ಲ ನನ್ನ ಮಿಷನ್ನಲ್ಲಿ, ಆದರೂ ಕೂಡ ಸ್ವಲ್ಪ ಹೌದು ಅಲ್ಲ ಅನ್ನೋ ಮೇಂಟೈನ್ ಮಾಡಲಿಕ್ಕಾಗಿ. ನೋಡಿ, ಇಲ್ಲಿ ದಾರದ ಬಂತು ಹೌದಾ? ಇಷ್ಟು ಈ ಥರ ದಾರಗಳೇ ಜಾಸ್ತಿ ಜಾಸ್ತಿ ಆಗಿ ನಮ್ಮ ಮಿಷನ್ಗಳು ಹೊಲಿಗೆ ಸರಿ ಬರೋದಿಲ್ಲ. ಹಾಂ, ಇನ್ನೊಂದು ಏನಪ್ಪ ಅಂದರೆ ಈ ಮಿಷನ್ನಿಗೆ ನಾವು ಆಯಿಲ್ ಬಿಡಬಾರ್ದು ಅಂತ ಅಂಗಡಿಯವರು ಹೇಳ್ತಾರೆ. ಹೌದು, ಏನಕ್ಕೆ ಅಂತಂದರೆ ನಾವು ಎಲ್ಲ ಕಡೆ ಬಿಡಲಿಕ್ಕೆ ಬರೋದಿಲ್ಲ ಈ ಮಿಷನ್ನಿಗೆ. ನೀವು ಸರ್ವೀಸಿಗೆ ಕೊಟ್ಟು ಇಷ್ಟು ಕ್ಲೀನಿಂಗ್ಸನ್ನು ನಾವು ಮಾಡಿಕೊಂಡ್ರೆ ವರ್ಷಕ್ಕೊಂದ್ಸರಿ ಸರ್ವೀಸಿಗೆ ಕೊಟ್ಟು ನಾವು ಸರಿ ಮಾಡಿಸ್ಕೊಳ್ಳೋದು ಬೆಸ್ಟು. ಅಂದರೆ ಆಯಿಲೆಲ್ಲ ಅವರೇ ಮಾಡ್ತಾರೆ, ಅಂದರೆ ಅವರು ಪೂರ್ತಿ ಮಿಷನನ್ನು ಬಿಚ್ಚುತ್ತಾರೆ. ನಾನು ನಿಮಗೆ ಮಿಷನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಳಗಡೆ ಈ ರೀತಿ ಮಿಷನ್ ಹೇಗೆ ಇರುತ್ತೆ ಅನ್ನೋದನ್ನು ಕೂಡ ಸದ್ಯದಲ್ಲೇ ವಿಡಿಯೋ ಹಾಕ್ತೀನಿ, ನೀವು ಕೂಡ ನೋಡ್ಕೊಬೋದು. ಇದನ್ನು ಅಷ್ಟೇ ಒಂಚೂರು ಟ್ರಿಕ್ಕಿಯಾಗಿ ಜಾಯಿನ್ ಮಾಡ್ಕೊಳ್ಳೋದಿರುತ್ತೆ. ಹಾಂ ನೋಡಿ, ಕೂತ್ಕೊಂತು ಈಗ. ಕೆಲವೊಂದು ಸರಿ ಅದು ನಿಧಾನಕ್ಕೆ ಕೂರಿಸ್ಬೇಕಿಲ್ಲ ಅಂದರೆ ಮುರಿದು ಹೋಗ್ಬಿಡುತ್ತೆ. ನಾವು ಹೀಗೆ ಮಿಷನ್ ರನ್ ಮಾಡ್ತಿದ್ದಾಗ ಇದು ಸರಿಯಾಗಿಲ್ಲ ಅಂತಂದರೆ ಇದರ ಮೇಲ್ಗಡೆ ಸೂಜಿ ಬರುತ್ತೆ. ಆ ರೀತಿಯಾಗಿ ಮಾಡ್ಕೊಬೇಡ್ರಿ. ಈಗ ನಾರ್ಮಲ್ಲಾಗಿ ಎಲ್ಲದನ್ನು ಕೂಡ ಇದನ್ನು ಕೆಳಗಡೆ ಇಲ್ಲೆಲ್ಲ ಸ್ವಲ್ಪ ಧೂಳಿರುತ್ತಲ್ಲ, ಇದನ್ನು ಎಲ್ಲ ಚೆಂದ ಮಾಡಿ ಒರೆಸ್ಕೋಬೇಕು. ಒರೆಸ್ಕೊಂಡು ಹೀಗೆ ಸೂಜಿಯನ್ನು ಮೇಲೆ ಕೆತ್ಕೋಬೇಕು. ಹೀಗೆ ಚೆಂದ ಮಾಡಿ ಕೂರಿಸ್ಕೊಬೇಕು. ಇಲ್ಲಿ ಸೂ ಸ್ಕ್ರೂನ ಹಾಕ್ಕೊಬೇಕು. ಸ್ಕ್ರೂನ ಜಸ್ಟು ನೀವು ಹೀಗೆ ಹಾಕಿ ಹೀಗೆ ತಿರುಗಿಸಿದ್ರೂ ಕೂಡ ಅದು ಟೈಟ್ ಆಗಿರುತ್ತೆ. ನೀವು ಒಬ್ಬರೇ ಮಿಷನನ್ನು ಯೂಸ್ ಮಾಡೋದಾದರೆ ಇಷ್ಟು ಟೈಟ್ ಆದರೂ ಕೂಡ ಸಾಕಾಗತ್ತೆ. ಇಲ್ಲ ನೀವಿನ್ನೂ ಟೈಟ್ ಮಾಡಿಕೊಂಡ್ರೂ ಕೂಡ ಏನು ಪ್ರಾಬ್ಲಮ್ ಏನು ಇಲ್ಲ.
ಅಂದರೆ ಇದೇನು ಪದೇ ಪದೇ ತೆಗೆಯೋ ಸ್ಕ್ರೂ ಏನಲ್ಲ, ತಿಂಗಳಿಗೆ ಒಂದು ಸರಿ ತೆಗೆದ್ರೆ ಸಾಕಾಗತ್ತೆ. ಇನ್ನು ಈ ರೀತಿ ಮಿಷನಿನ ಏನಾದ್ರು ಮಾಹಿತಿ ಬೇಕು ಅಂತ ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಡೀಟೇಲಾಗಿ ತೋರಿಸ್ತೀನಿ. ಮತ್ತು ನಾನು ಬ್ರದರ್ ಕಂಪ್ನಿಯ ಇನ್ನೊಂದು ಮಿಷನನ್ನು ತೊಗೊಂಡಿದ್ದೀನಿ. ಆ ಮಿಷನ್ ಯಾವುದು, ಹೇಗಿದೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಏನೇನು ಬರುತ್ತೆ ಅದರೊಳಗಡೆ, ಏನೇನು ಮಾಡಬಹುದು ಅನ್ನೋದನ್ನು ಕೂಡ ತೋರಿಸ್ತೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ, ಯೂಸ್ಫುಲ್ಲು ಕೂಡ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.